ನಮಸ್ಕಾರ, ನಾನು ನಿಮ್ಮ Savita. Welcome to Savithanisu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಇವತ್ತಿನ ದಿನ ನಿಮಗೆ ಶೇಂಗಾ ಉಂಡೆ ಮಾಡೋಣ ಅಂತೇಳಿ, ಅದನ್ನ ಯಾವ ಥರ ಮಾಡ್ತೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತೇಳಿ ನಿಮಗೆ ತೋರಿಸ್ತಾ ನಾನು ಉಂಡೆನ ಮಾಡ್ತಿದ್ದೀನಿ. ಬನ್ನಿ, ಏನೆಲ್ಲ ತಗೊಂಡಿದ್ದೀನಿ ನಾನು, ಅದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊತೀನಿ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಹಾಗೇನೆ ನಾನು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋದ ನೋಟಿಫಿಕೇಶನು ಮೊದಲಿಗೆ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಉಂಡೆಗೆ ಏನೇನೆಲ್ಲ ತಗೊಂಡಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇವಾಗ ನಾನು ಉಂಡೆ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಶೇಂಗಾ ಉಂಡೆ, ಅದಕ್ಕೆ ಏನೇನೆಲ್ಲ ನಾನು ತಗೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ನೋಡಿ, ನಾನಿಲ್ಲಿ ಶೇಂಗಾ ಉಂಡೆಗೆ 1.5 kg ಅಷ್ಟು ಶೇಂಗಾನ ನಾನು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಅದಕ್ಕೆ ಸಿಹಿ ಕೂಡಿಸ್ಬೇಕು ಅಂತ ಹೇಳಿದ್ರೆ ನಾನಿಲ್ಲಿ 1.5 kg ಬೆಲ್ಲನ ತಗೊಂಡಿದ್ದೀನಿ. ನಾನು ಈ ಕ್ವಾಂಟಿಟಿಗಳೆಲ್ಲ ಎಷ್ಟಾಗುತ್ತೆಲ್ಲ ಸೇರಿ ನಾನು ಇನ್ನೊಂದು ಸ್ವಲ್ಪ ಬೆಲ್ಲನ ಸೇರಿಸ್ಬೇಕಾಗುತ್ತೆ. ಇವಾಗ 1.5 kg ಅಷ್ಟು ಬೆಲ್ಲನ ನಾನು ತಗೊಂಡಿದ್ದೀನಿ. ಇಷ್ಟು ದಪ್ಪ ಅಚ್ಚನ್ನು ಕೊಟ್ಟಿದ್ದಾನೆ ಈ ಸರಿ, ನನಗೆ ಚಿಕ್ಕ ಚಿಕ್ಕ ಅಚ್ಚುಗಳು ಸಿಗಲಿಲ್ಲ, ಹಂಗಾಗಿ ತೊಗೊಂಬಂದಿದ್ದೀನಿ. ಇದನ್ನೇ ಹೆಂಗಂದ್ರೂ ನಾವು ಕಟ್ ಮಾಡಿ ನಾನು ಪಾಕ ಕಾಸಕ್ಕೆ ಹಾಕ್ಬೇಕಲ್ವ, ಹಾಗಾಗಿ ಇಷ್ಟು ದಪ್ಪ ಅಚ್ಚನ್ನು ಕೊಟ್ಟಿದ್ದಾನೆ. ಹಾಗೆಯೇ ಇದಕ್ಕೆ 1.5 kg ಶೇಂಗಾಕ್ಕೆ ಒಂದು 1/4 kg ಅಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಇದು ಟೇಸ್ಟಿಗೆ ಸೇರ್ಸೋದಕ್ಕೋಸ್ಕರ. ಬರೀ ಶೇಂಗಾ ಉಂಡೆ ಆದರೆ ಮದನೂ ಆಗುತ್ತೆ. ಆಮೇಲೆ ನಮಗೆ ಒದಗಬೇಕು ಅಂತ ಹೇಳಿದ್ರೆ ಇದೆಲ್ಲನೂ ಸೇರಿಸಿದ್ರೇ ತುಂಬಾ ಚೆನ್ನಾಗೂ ಇರುತ್ತೆ ಅಂತೇಳಿ ನಾನು ತಗೊಂಡಿದ್ದೀನಿ. ಒಂದು 1/4 kg ಅಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ. ಒಂದು 200 ಗ್ರಾಮಷ್ಟು ಕಡಲೆ ತಗೊಂಡಿದ್ದೀನಿ, ಹುರಿಗಡಲೆನ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ kg ಅಷ್ಟು ಕೊಬ್ಬರಿನ ನಾನು ಒಂದು ಸ್ವಲ್ಪನ ನಯಸ್ಸಾಗಿ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಗಾರ್ನಿಷಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪನ ತುರ್ಕೊಂಡು ಕೂಡ ಇಟ್ಕೊಂಡಿದ್ದೀನಿ. ಅದಕ್ಕೆ ಗಮಕ್ಕೆಲ್ಲ ಏಲಕ್ಕಿ ಲವಂಗ ಬೇಕು ನಾನು ಮಾಡೋ ಸಿಹಿ ಅಂಶ ಅಡಿಗೆಗೆಲ್ಲನೂ ಅಂತ ಹೇಳ್ಬಿಟ್ಟು ನಾನು ಒಂದ್ಸರಿನೇ ಪುಡಿ ಮಾಡ್ಕೊಳ್ಳೋಣ ಅಂತೇಳಿ ಏಲಕ್ಕಿ ಲವಂಗ ಪುಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಒಣ ಶುಂಠಿ ತೊಗೊಂಡಿದ್ದೀನಿ, ಲವಂಗ ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಗಾರ್ನಿಷಿಗೆ ಗಸಗಸೆನೂ ಕೂಡ ತೊಗೊಂಡಿದ್ದೀನಿ. ಬನ್ನಿ ನಾವು ಈಗ ಒಂದೊಂದನ್ನೇ ನಾನು ಫಸ್ಟು ಬೆಲ್ಲನ ಹೋಳ್ ಮಾಡಿಕೊಂಡು ಪಾಕ ಮಾಡೋಕೆ ಇಟ್ಕೊಂಡು ನೆಕ್ಸ್ಟು ಶೇಂಗಾನ ಹುರಿಯೋದನ್ನು ತೋರಿಸ್ತೀನಿ. ಬೆಲ್ಲನ ಎಲ್ಲ ಪುಡಿ ಮಾಡಿಕೊಂಡು ಪಾಕಕ್ಕೆ ಇಟ್ಕೊತೀನಿ. ನೋಡಿ, ನಾನು ಈ ಥರ ಎಲ್ಲನ ಜಜ್ಕೊಂಡಿದ್ದೀನಿ. ಬೆಲ್ಲನ ದೊಡ್ಡದಾಗಿತ್ತು ಅಚ್ಚು, ಈ ಥರ ಎಲ್ಲ ಪುಡಿ ಮಾಡಿಕೊಂಡು ಇದಕ್ಕೆ ಒಂದು 2 ಲೋಟದಷ್ಟು ನೀರನ್ನು ಹಾಕಿ ನಾನು ಪಾಕ ಮಾಡೋಕೆ ಇಟ್ಕೊತೀನಿ. ಆಮೇಲೆ ಇದನ್ನೆಲ್ಲನ ಶೋಧಿಸ್ಕೋಬೇಕು ಇದನ್ನೆಲ್ಲನ, ಯಾಕೆಂದರೆ ಕಡ್ಡಿ ಕಸ ಎಲ್ಲ ಇರುತ್ತೆ ಬೆಲ್ಲದಲ್ಲಿ. ಹಂಗಾಗಿ ಇದಕ್ಕೆ ಒಂದು ಲೋಟ ಹಾಕಿದ್ದೀನಿ, ಇನ್ನೊಂದು ಲೋಟ ನೀರನ್ನು ಸೇರಿಸ್ಬೇಕು.
ನೋಡಿ, 2 ಲೋಟ ನೀರು ಹಾಕ್ಕೊತೀನಿ, ಯಾಕೆಂದರೆ ಬೇಗ ಪಾಕ ಬರುತ್ತೆ. ಬೇಕು ಅಂದರೆ ಸ್ವಲ್ಪ ನಿಧಾನವಾಗಿ ಎಲ್ಲನೂ ಕುದ್ದು ಚೆನ್ನಾಗಿ ಬರಬೇಕು ಪಾಕ ಅಂತ ಹೇಳಿದರೆ ನಾವು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣ ಊರಿಗೆ ಮಾಡ್ಕೋಬೇಕು. ಇವನ್ನೆಲ್ಲ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ಪಾಕ ರೆಡಿ ಆಗುತ್ತೆ. ಫಸ್ಟು ಇದನ್ನು ತೆಳ್ಳಗಾದ ತಕ್ಷಣ ಶೋಧಿಸ್ಕೋಬೇಕು ಇದನ್ನೆಲ್ಲನ. ಆವಾಗ ಕಡ್ಡಿ ಕಸ ಎಲ್ಲನ ನಮಗೆ ಸಿಗುತ್ತೆ. ಈ ಕಡೆ ಸ್ಟವ್ ಮೇಲೆ ನಾನು ಪಾಕ ಮಾಡೋಕೆ ಇಟ್ಕೊತೀನಿ. ಇವಾಗ ಶೇಂಗಾನ ಹುರಿದು ಎಲ್ಲನ ಅದ್ರ ಸಿಪ್ಪೆ ಎಲ್ಲ ತಗೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ಚೆನ್ನಾಗಿ ಸೀಬಾರ್ದು, ಸಣ್ಣ ಉರಿಲೇನೆ ನಾವು ಹುರ್ಕೋಬೇಕು. ನೋಡಿ, ಎಲ್ಲ ಚೆನ್ನಾಗಿ ನೀಟಾಗಿ ಕೈ ಬಿಡಬಾರ್ದು, ಸ್ವಲ್ಪ ಒತ್ತಿ ಮತ್ತೆ ಒಂದೊಂದು ಕಡೆನೇ ಸೀದ್ ಬಿಡುತ್ತೆ. ನೀಟಾಗೆ ಇದು ಕಲರ್ ಶೇಡ್ ಆಗ್ದಂಗೂ ಬರಬೇಕು, ನಮಗೆ ನೋಡೋದಕ್ಕೂ ಚೆನ್ನಾಗಿರ್ಬೇಕು ಅನ್ನೋ ಥರನ ಶೇಂಗಾನ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಆಗಿದೆ. ಇದನ್ನು ನಾನು ಒಂದು ಮರಕ್ಕೆ ನಾನು ಹಾಕಿ ತಣ್ಣಗೆ ಮಾಡ್ಕೊತೀನಿ ಸಿಪ್ಪೆ ತಕ್ಕೊಳ್ಳೋದಕ್ಕೆ. ಹೀಗೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಗೊಂಡಿರೋದನ್ನೆಲ್ಲನ ಹುರಿದು ಇಟ್ಕೊಳ್ಳೋಣ. ಬೆಲ್ಲನೂ ಕೂಡ ಕರಗ್ತಾ ಇದೆ ಜೊತೆಗೆ. ಅದರಷ್ಟೊತ್ತಿಗೆ ನಾವು ಇದನ್ನೆಲ್ಲ ಹುರ್ಕೊಂಡು ಸಿಪ್ಪೆನ ತಕ್ಕೊಳ್ಳೋಣ. ಸಿಪ್ಪೆ ತೆಗಿಯೋದಕ್ಕೆ ನಾವು ಕೈಯಲ್ಲಿ ಉಜ್ಜೋಕ್ಕಾಗೋದಿಲ್ಲ, ಹಂಗಾಗ್ಲಿ ಹಿಂಗೆ ತೂಕವಾದ ನಾನಿಲ್ಲಿ ಒಂದು ಗುಂಟ್ಕಲ್ ಮಾಡ್ಕೊಂಡಿರ್ತೀನಿ ಬೆಲ್ಲ ಕುಟ್ಕೊಳ್ಳೋದಕ್ಕೆ, ಮತ್ತು ಈ ಥರ ಶೇಂಗಾ ಪಪ್ಪೆಲ್ಲ ಬಿಡಿಸ್ಕೊಳ್ಳೋಕ್ಕೆ, ಆಮೇಲೆ ಬೆಳ್ಳುಳ್ಳಿ ಜಜ್ಕೊಳ್ಳೋಕ್ಕೆ ಬೇಗ ಆಗುತ್ತೆ ಅಂತ ಈ ಥರನೇ ಯೂಸ್ ಮಾಡ್ತೀನಿ ನಾನು ಕಲ್ಲನ್ನು. ಹೀಗೆ ಎಲ್ಲ ಮಾಡಿಕೊಂಡು ನಾವು ಒಂದು ಮರಕ್ಕೆ ಹಾಕ್ಕೊಂಡು ಹೊರಗೆ ಹೋಗಿದ್ದೆಲ್ಲನ ಕ್ಲೀನ್ ಮಾಡ್ಕೊಂಡು ಬರಬೇಕು. ಇವಾಗ ನಾನು ಉಂಡೆಗೆ ಎಲ್ಲ ಗಮಕ್ಕೆ ಏಲಕ್ಕಿ ಲವಂಗ ಪುಡಿ ಮಾಡ್ಕೊತೀನಿ. ನಾನು ಮಾಡೋ ಸ್ವೀಟ್ ಐಟಮ್ಗೂ ಆಗುತ್ತೆ, ಇದಕ್ಕೂ ಆಗುತ್ತೆ ಅಂತೇಳಿ ಹೇಳಿದ್ನಲ್ಲ, ಜೋಡಿಸ್ಕೊಂಡಿದ್ದೆ. ಅದು ಸ್ವಲ್ಪ ಬಿಸಿ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಇದನ್ನು, ಬೇಗನ ನುಣ್ಣಗಾಗುತ್ತೆ ಅಂತೇಳಿ ಮಿಕ್ಸಿ ಜಾರಲ್ಲಿ. ಶುಂಠಿನೂ ಕೂಡ ಸ್ವಲ್ಪ ನಯಸಾಗಿರೋದು ಹಾಕೋದು ಬೇಡ, ಸಿಹಿಯುತ್ತೆ. ಗಟ್ಟಿ ಗಟ್ಟಿ ಇರೋದನ್ನು ಹಾಕಿ ಲಾಸ್ಟಿಗೆ ಬಾಣಲಿ ಇಳಿಸ್ಬೇಕಾದ್ರೆ ಆ ಪುಡಿ ಎಲ್ಲ ಹಾಕಿ ಒಂದು ಸರ್ತಿ ಪುಡಿ ಮಾಡ್ಕೋಬೇಕು. ಇದು ಚೆನ್ನಾಗಿ ನುಣ್ಣಗಾಗಬೇಕು ಅಂದರೆ ಒಂದು ಸ್ವಲ್ಪ ಸಕ್ಕರೆ ಪುಡಿನ ಹಾಕ್ಕೋಬೇಕು. ಇದನ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಹಾಗೆ ನಾನು ಶೇಂಗಾ ಎಲ್ಲ ಹುರ್ಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಎಳ್ಳನ್ನು ಕೂಡ ಹುರ್ಕೊಂಡು ಇದನ್ನು ಕೂಡ ರೆಡಿ ಇಟ್ಕೊಂಡು ಎಲ್ಲ ಮಿಕ್ಸಿ ಮಾಡ್ಕೊಳ್ಬೇಕು. ಇವಾಗ ಫಸ್ಟ್ ಎಲ್ಲ ಹುರಿದಿಟ್ಕೊಳ್ಳೋಣ. ಒಂದೊಂದೇ ಎಲ್ಲನ ಮಿಕ್ಸ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಅಷ್ಟನ್ನು ಪೌಡ್ರ್ ಮಾಡಿಕೊಂಡು ಲೈಟಾಗಿ.
ರುಚಿಗೆ ಹಾಕ್ತಾಯಿದ್ದೀನಿ. ಬರೀ ಶೇಂಗಾ ಉಂಡೆನೇ ಕಟ್ಬೋದು. ಆಮೇಲೆ ನಮಗೆ ತುಂಬ ಉಂಡೆನೂ ಬೇಕು, ಒದಗಬೇಕು. ಆಮೇಲೆ ಬರೀ ಶೇಂಗಾ ಉಂಡೆ ಸ್ವಲ್ಪ ಮದ ಅನಿಸುತ್ತೆ. ಇದೆಲ್ಲ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಕೂಡ ನಾನು ಸ್ವಲ್ಪ ಎಳ್ಳು ಮತ್ತು ಕಡಲೆನ ಸೇರಿಸ್ತಾ ಇದ್ದೀನಿ. ನೋಡಿ, ಸೌಂಡು ಚಟ್ಪಟ ಅಂತ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸಣ್ಣ ಉರಿಲೇ ಹುರ್ಕೋಬೇಕು ಇದನ್ನು, ಇಲ್ಲದ್ರೆ ಸೀದ್ ಬಿಡ್ತವೆ ಇವು. ಎಲ್ಲ ಕಡೆನೂ ಹುರಿಬೇಕು ಚೆನ್ನಾಗಿ. ಇವಾಗ ಎಳ್ಳಾಗಿದೆ, ಇನ್ನು ಸ್ವಲ್ಪ ಆರಿಸ್ಕೊಳ್ಳೋಣ. ಹಾಗೆಯೇ ಕಡಲೆನ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಈ ದಿನಗಳಲ್ಲಿ ಮಾಡಿದಾಗ ಎಲ್ಲದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಚಳಿ ಜಾಸ್ತಿ ಇರುತ್ತೆ, ಯಾಕೋ ಈ ವರ್ಷ ಅಂತೂ ಬಿಸಿಲೇ ಕಮ್ಮಿ ಆಗಿದೆ. ಹಾಗಾಗಿ ಮಾಡೋ ಎಲ್ಲ ಐಟಮ್ಗಳೆಲ್ಲ ಸ್ವಲ್ಪ ತೇವಾಂಶ ಇದ್ದರೆ ಹೋಗಲಿ ಅಂತ ಎಲ್ಲನೂ ಬಿಸಿ ಮಾಡ್ಕೋಬೇಕು. ಇದಾದಮೇಲೆ ಕೊಬ್ಬರಿನೂ ಕೂಡ ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ. ಹಾಗೆಯೇ ಸ್ವಲ್ಪ ಕೊಬ್ಬರಿನೂ ಕೂಡ ಹಾಗೆಯೇ ಬಿಸಿ ಮಾಡ್ಕೊತೀನಿ. ಇದು ಕಟ್ಟೋದಕ್ಕೋಸ್ಕರ ಸ್ವಲ್ಪ ತುರ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಸಣ್ಣ ಉರಿಲೇ ಮಾಡ್ಕೋಬೇಕಿದ್ರೆ ಹೊಗೆ ಹೊಗೆ ಬಂದುಬಿಡುತ್ತೆ, ಎಣ್ಣೆ ಅಂಶ ಇರುತ್ತಲ್ಲ ಕೊಬ್ಬರಿ ಒಳಗೆ. ಸ್ವಲ್ಪ ಹಿಂಗೆ ಬಿಸಿ ಬಾಣಲೆಗೆ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಪುಡಿ ಮಾಡಿಟ್ಕೊಂಡಿದ್ನಲ್ಲ ಎಸ್ಸಾಗೆ, ಅದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಇದನ್ನು ಕೂಡ ಸ್ವಲ್ಪನ ಬಾಡಿಸ್ಕೊತೀನಿ. ಇದು ಬಿಸಿ ಆಯಿತು. ಇವಾಗೆಲ್ಲನೂ ನಾನು ಮಿಕ್ಸಿಗೆ ತರಿ ತರಿಯಾಗಿ ಹಾಕ್ಕೊತೀನಿ. ಅತಿ ನುಣ್ಣಗೂ ಬೇಡ, ಅತಿ ದಪ್ಪ ಆಗಲು ಬೇಡ, ಒಂದು ಮೀಡಿಯಮ್ಮಾಗೆ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ. ಶೇಂಗಾ ಮತ್ತು ಕಡಲೆ ಎಳ್ಳು ಎಲ್ಲನೂ ಇರೋ ಬಾಣಲೆಗೆ ಗಸಗಸೆ ಹಾಕಿ ಅಷ್ಟೇ ಬಿಡ್ತೀನಿ. ಸ್ಟವನ್ನು ಆಫ್ ಮಾಡ್ತೀನಿ. ಅದೇ ಬಿಸಿಗೆ ಅದು ಇದಾಗಲಿ. ಆಫ್ ಮಾಡಿದ್ದೀನಿ ಸ್ಟವು. ಬಿಸಿ ಬಾಣಲೆಗೆ ಇದು ಸ್ವಲ್ಪ ಬಿಸಿ ಆಗಲಿ, ಗಸಗಸೆ ಗಾರ್ನಿಷಿಗಿದು ಕೊಬ್ಬರಿ ಜೊತೆಗೆ ಹಾಕೋದಕ್ಕೆ, ತುರಿದಿರೋ ಕೊಬ್ಬರಿ ಜೊತೆಗೆ. ಇವಾಗೆಲ್ಲ ಒಂದೊಂದನ್ನೇ ನಾನು ಪುಡಿ ಮಾಡಿಕೊಂಡು ಒಂದು ಬೇಸನ್ಗೆ ಹಾಕೊಂತೀನಿ. ಇವಾಗ ಬನ್ನಿ, ಶೇಂಗಾ ಎಲ್ಲ ಒಂದ್ಸರಿ ಒಂದೆರಡು ರೌಂಡ್ ಅಷ್ಟೇ ಹಾಕ್ಕೊಂಡು ತಕ್ಕೊಳ್ಳೋಣ. ಅಷ್ಟು ಶೇಂಗಾನ ಪುಡಿ ಮಾಡ್ಕೊಳ್ಳೋಣ. ಈ ಥರ ಸಾಕು, ಇಷ್ಟು ಅತೀ ನಯಸ್ ಮಾಡೋದು ಬೇಡ, ಈ ಥರ ಮಾಡ್ಕೊಳ್ಳೋಣ. ಇವಾಗೆಲ್ಲನೂ ಈ ಥರ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಇವಾಗ ಕಡಲೆನೂ ಕೂಡ ನಾನು ಪುಡಿ ಮಾಡಿ ಹಾಕ್ಕೊಂತೀನಿ. ಇದನ್ನು ತುಂಬ ನಯಸ್ಸಾಗಿ ಏನು ಮಾಡಲ್ಲ, ಒಂದು ಮೀಡಿಯಮಾಗಿ ಮಾಡ್ಕೊತೀನಿ.
ಈ ಥರ ಆದರೆ ಅಗದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಅತಿ ನಯಸಾಗಿ ಮಾಡಿಲ್ಲ ನಾನು. ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಒಂದೇ ರೌಂಡು ಅಷ್ಟೇ ಹಾಕೋಬೇಕು, ಕಾಣೋ ಥರನೇ ಇರಬೇಕು ಎಳ್ಳು. ಒಂದೇ ರೌಂಡ್ ಅಷ್ಟೇ ಹಾಕ್ಕೊಂಡಿರೋದು ನಾನು. ಕೊಬ್ಬರಿನೂ ಕೂಡ ಬಿಸಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇನ್ನು ಮಿಕ್ಕ ಕೊಬ್ಬರಿನ ಗಾರ್ನಿಷಿಗೆ ಉಂಡೆ ಕಟ್ಟಬೇಕಾದ್ರೆ ಇದನ್ನು ಬಳಸ್ಕೊತೀನಿ. ಗಸಗಸೆ ಮತ್ತು ಕೊಬ್ಬರಿ ಎರಡನ್ನೂ ಉಂಡೆ ಕಟ್ಟಬೇಕಾದ್ರೆ ಬಳಸ್ಕೊತೀನಿ ನಾನು ಇವನ್ನ. ಇವಾಗ ಏಲಕ್ಕಿ ಲವಂಗ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಎಷ್ಟು ಬೇಕೋ ಅಷ್ಟು ನಿಮ್ಮ ಗಮಕ್ಕೆ ಅಷ್ಟು ಹಾಕೋಣ. ನಾನು ಇಷ್ಟು ಹಾಕಿದ್ದೀನಿ, ಅಂದರೆ 1 ಟೇಬಲ್ ಸ್ಪೂನು ಒಂದು ಸ್ವಲ್ಪ ಹಾಕಿದ್ದೀನಿ ನಾನು. ಇದೆಲ್ಲ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಪಾಕ ಹೇಗೆ ಬಂದಿದೆ ನೋಡೋಣ. ಪಾಕ ನೋಡ್ಕೋಬೇಕು ಇವಾಗ ಯಾವ ಥರ ಬಂದಿದೆ ಅಂತ. ಇವಾಗ ಪಾಕ ಬಂದಿದೆಯಾ ನೋಡೋಣ. ಹಾಂ, ಬಂದಿದೆ. ಇವಾಗ ಒಂಥರ ಎಲ್ಲ ದುಂಡು ಮಾಡಿಕೊಂಡು ಎತ್ತಿದರೆ ನಮಗೆ ಟಕ್ ಅಂತ ಸೌಂಡ್ ಬರಬೇಕು. ಬಂದಿದೆ. ಇವಾಗ ಆಫ್ ಮಾಡ್ಕೊಳ್ಳೋಣ. ಹಾಗೆಯೇ ಅದು ಆಫ್ ಮಾಡಿದ ನಂತರ ಒಂದೇ ಒಂದು ಸ್ಪೂನಷ್ಟು ಇದೇ ನೀರನ್ನು ನಾನು ಹಾಕ್ತಾಯಿದ್ದೀನಿ. ಫ್ರೆಶ್ ನೀರೇ ತಗೊಂಡಿದ್ದು. ಯಾಕೆ ಅಂದರೆ ಇಳಿಸಿದ ಮೇಲೆ ಗಟ್ಟಿ ಆಗಬಾರ್ದು ಪಾಕ ಅನ್ನೋ ಉದ್ದೇಶದಿಂದ ದೂರ ಇರಬೇಕು. ಆ ನೀರು ಹಾಕುವಾಗ ಮುಖಕ್ಕೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಇದನ್ನು ಕೆಳಗಿಳಿಸ್ಕೊಂಡು ಉಂಡೆ ಕಟ್ಟೋಣ. ಬನ್ನಿ, ಇವಾಗ ನಾವು ಶೇಂಗಾ ಉಂಡೆ ಮಾಡೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ನಾನು ಒಂದು ಬೇಸನ್ಗೆ ಹಾಕ್ಕೊಂಡು ಪಾಕವನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಕಟ್ಟಬೇಕು ಈ ಉಂಡೆನ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ನಾನು ಬೆಲ್ಲನ ಫಸ್ಟೇನೆ ಕರಗಿಸಿ ಫಿಲ್ಟ್ರ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಇವಾಗ ಚಿಕ್ಕ ಜರಡಿಯಲ್ಲಿ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಗಸಿ ಏನಾದರೂ ಇದ್ದರೆ ಸಿಗುತ್ತೆ ಹಿಂಗೆ ಮಾಡ್ಕೊಳೋದ್ರಿಂದ. ಕೈಯಲ್ಲಿ ಮುಟ್ಟೋ ಆಗಿಲ್ಲ. ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಮುಟ್ಟಬೇಕು, ಯಾಕೆಂದರೆ ಬಿಸಿ ಇದೆ ಅಲ್ವಾ ಪಾಕ, ಹಂಗಾಗಿ.
ಇವಾಗ ನಾವು ಕೈಯಿಂದ ಮುಟ್ಟಬೇಕು. ಚೆನ್ನಾಗಿ ಹೊಂದ್ಕೋಬೇಕು ಅಂದರೆ ಚೆನ್ನಾಗಿ ನಾವು ಅದನ್ನು ಕಲಿಸ್ಕೋಬೇಕು. ಪುಡಿ ಎಲ್ಲ ಪಾಕದೊಳಗೆ ಚೆನ್ನಾಗಿ ನೆನ್ಕೋಬೇಕು, ಆವಾಗಲೇ ಉಂಡೆ ಚೆನ್ನಾಗಿ ಬರುತ್ತೆ. ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ಪಾಕನ ಸೇರಿಸ್ಕೋಬೇಕು. ಜೊತೆಗೆ ಸ್ವಲ್ಪ ಕೊಬ್ಬರಿ ಕಟ್ಟೋದಕ್ಕೆ, ಉಂಡೆ ಕಟ್ಟೋಕ್ಕೋಸ್ಕರ ಹಾಗೇನೆ ಸ್ವಲ್ಪ ಗಸಗಸೆ ಸೇರಿಸ್ಕೊಂಡು ಇವಾಗ ಉಂಡೆನ ಕಟ್ಟೋಣ. ಈ ಥರ ಎಲ್ಲ ನಾದ್ಕೊಂಡು ಚೆನ್ನಾಗಿ ಅದಕ್ಕೆಲ್ಲ ಸಿಹಿ ಅಂಟಬೇಕೆಲ್ಲ ಬೇಳೆ ಕಾಳುಗಳಿಗೂ. ಈ ಥರ ಮಾಡಿಕೊಂಡು ನಾವು ಕೈಯಲ್ಲಿ ಎಲ್ಲ ಒಂದ್ಸರಿ ನುಣ್ಣು ಮಾಡಿದರೆ ಗ್ಲಾಸಿ ಲುಕ್ ಬರುತ್ತೆ ನೋಡಿ. ನಾವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ಕೋಬೋದು. ದಪ್ಪ ಬೇಕಂದರೆ ದಪ್ಪ ಕಟ್ಕೋಬೋದು, ಚಿಕ್ಕಕ್ಕೆ ಬೇಕಂದರೆ ಚಿಕ್ಕಕ್ಕೆ ಕಟ್ಕೋಬೋದು. ನಾನು ಸ್ವಲ್ಪ ತರಿ ತರಿಯಾಗೆ ಮಾಡ್ಕೊಂಡಿದ್ದೀನಿ ಎಲ್ಲನ, ಅಗದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ವಯಸ್ಸಾದರಿಗೆ ಕೊಡೋದಾದರೆ ನೀವು ಒಂದ್ಸರಿ ಎಲ್ಲ ಇದನ್ನು ಓಪನ್ ಮಾಡಿ ಉಂಡೆನ ಮಿಕ್ಸಿಗೆ ಹಾಕಿಕೊಟ್ರೆ ತಿನ್ನೋಕ್ಕೆ ಅವ್ರಿಗೂ ಕೂಡ ಚೆನ್ನಾಗಿರುತ್ತೆ, ನಯಸ ಮಾಡ್ಕೊಡ್ಬೋದು. ಪಾಕ ಮಾತ್ರ ನೀಟಾಗಿ ಹದವಾಗಿ ಮಾಡ್ಕೊಂಡ್ರೇ ಶೇಂಗಾ ಉಂಡೆ ಕೂರೋದು ನೋಡಿ. ಈ ಥರ ಎಲ್ಲ ಮಾಡಿ ತೋರಿಸ್ತೀನಿ ಎಷ್ಟು ಉಂಡೆ ಆಗುತ್ತೆ ಅಂತೇಳಿ, ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ ಎಷ್ಟು ಉಂಡೆ ಆಗುತ್ತೆ ಅಂತ.
ನೋಡಿ, ಈ ಥರ ಬಂದಿದ್ದಾವೆ ಉಂಡೆಗಳೆಲ್ಲ. ಚೆನ್ನಾಗಿ ನಾದ್ಕೊಂಡು ಕಟ್ಟಬೇಕು ಅಷ್ಟೇ.
ನೋಡಿ, ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ತೊಗೊಂಡಿದ್ನೋ ಅಷ್ಟು ಐಟಮಲ್ಲಿ ನನಗೆ ಈಗ ಒಂದು 55 ಉಂಡೆಗಳಾಗಿದೆ. ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ನಾನೆಲ್ಲ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಲಾಸ್ಟ್ ಔಟ್ಲುಕ್ಕು ಉಂಡೆದು ಈ ಥರ ಬಂದಿದೆ ನೋಡಿ. ಎಲ್ರಿಗೂ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಅಥವಾ ಏನಾದರೂ ತಪ್ಪಾಗಿದ್ರೆ, ಅಥವಾ ನಾವು ಈ ಥರ ಮಾಡ್ತೀವಿ ನೀವು ಈ ಥರ ಮಾಡಿದ್ರ ಅಂತ ಹೇಳೋರಾದ್ರೂ ಒಂದು ಕಮೆಂಟ್ ಮೂಲಕ ಹೇಳಿ, ನನಗೆ ತುಂಬ ಖುಷಿ ಆಗುತ್ತೆ. ಯಾಕೆ ಅಂದರೆ ತಿದ್ಕೊಳ್ಳೋದು ತುಂಬ ಇರುತ್ತೆ, ಕಲ್ತ್ಕೊಳ್ಳೋದನ್ನು ತುಂಬ ಹೆಚ್ಚಾಗೇ ಇರುತ್ತೆ. ನಾವು ಕೊನೆವರೆಗೂ ಕಲಿಯೋದು ತುಂಬಾ ಇರುತ್ತೆ. ಹಂಗಾಗಿ ನಿಮ್ಮ ಹತ್ರ ಏನು ಉಪಯೋಗವಾದಂಥ ಮಾಹಿತಿ ಇರುತ್ತೋ ಅದು ನನಗೆ ಕೇಳೋಕ್ಕೆ ತುಂಬ ಇಷ್ಟ. ಹಾಗೆ ಒಂದು ಕಮೆಂಟಲ್ಲಿ ಹೇಳಿ. ಹಾಗೆ ನೋಡಿ, ಈ ಥರ ಬಂದಿದೆ ಉಂಡೆ. ತಿನ್ನೋಕ್ಕೂ ಕೂಡ ತುಂಬ ಸೊಗಸಾಗಿ ರುಚಿಯಾಗೂ ಇರುತ್ತೆ. ನಾನಿವಾಗ ನಿಮಗೆ ತಿಂದು ತೋರಿಸೋ ಹಾಗಿಲ್ಲ ಇದನ್ನು. ನಾನು ಇದನ್ನು ನೈವೇದ್ಯಕ್ಕೆ ಅಂತೇಳಿ ತಯಾರು ಮಾಡಿದ್ದೀನಿ. ಹಾಗಾಗಿ ಅದ್ರ ಜೊತೆಗೆ ಒಂದು ವಿಡಿಯೋನೂ ಆಗುತ್ತೆ, ನಿಮಗೆ ಎಲ್ಲನೂ ಅನುಕೂಲ ಆಗುತ್ತೆ ಮಾಡ್ಕೊಳೋರ್ಗೆ ಅಂತ ಹೇಳ್ಬಿಟ್ಟು ಕೂಡ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.